ಶ್ರೀ ಬಸವೇಶ್ವರ ಭಜನಾ ಸಂಘ, ಸಾಕಿನ್ ಜಿ ಬಸವನಕೊಪ್ಪ, ತಾಲೂಕು ಕಲಘಟಗಿ, ಜಿಲ್ಲಾ ಧಾರವಾಡ. ಮುಖ್ಯ ಗಾಯಕರು ಮತ್ತು ಹಾರ್ಮೋನಿಯಂ ಮಾಸ್ತರರು ಶ್ರೀ ಸಂತೋಷ ಜಿ ಬಸವನಕೊಪ್ಪ ಇವರ ಶಿಷ್ಯರಾದ ಶ್ರೀ ಮಹಾಂತೇಶ ಹಡಪದ ಹಾಗೂ ಸಂಗಡಿಗರು. ಇವರ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಆರು ನಾಲ್ಕು ಎರಡು ಏಳು ಐದು ಸೊನ್ನೆ ಒಂದು ನಾಲ್ಕು. ಇವರು ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಜಿ ಬಸವನಕೊಪ್ಪ ಗ್ರಾಮದಲ್ಲಿ ಬಸವಂತಪ್ಪ ಹಾಗೂ ಮಲ್ಲಮ್ಮನವರ ಮಗನಾಗಿ ನಾಲ್ಕು ಆರು ಸಾವಿರದ ಒಂಬೈನೂರ ತೊಂಬತ್ತರಂದು ಜನಿಸಿದರು. ಬಡತನದಲ್ಲಿಯೇ ಐಟಿಐ ವ್ಯಾಸಂಗ ಮುಗಿಸಿದರು. ಐದನೇ ತರಗತಿಯಲ್ಲಿಯೇ ಹಾಡು ಹಾಡುವ ಹವ್ಯಾಸ ಖ್ಯಾತ ಕಲಾವಿದರಾದ ಸಂತೋಷ ಮಾದನಭಾವಿಯವರ ಜೊತೆಗೆ ಡಗ್ಗ ಬಾರಿಸುತ್ತಾ ಅವರ ಶಿಷ್ಯರಾಗಿ ಭಜನೆ ಕಲಿತು ಪ್ರಪ್ರಥಮ ಬಾರಿಗೆ ಧಾರವಾಡ ಜಿಲ್ಲೆಯ ಮಲ್ಲಿಗವಾಡ ಗ್ರಾಮದ ದೇವೇಂದ್ರ ಆಡಿಯೋ ವಿಡಿಯೋ ಕಂಪನಿಯಲ್ಲಿ ಶ್ರೀಮಂತ ಮನೆಯ ಹುಡುಗಿ ಎಂಬ ಹಾಡನ್ನು ಹಾಡಿ ಧ್ವನಿಸುರುಳಿಯನ್ನು ಹೊರತಂದು ಈ ಹಾಡಿನ ಮುಖಾಂತರ ಕರ್ನಾಟಕದ ಮೂಲೆ ಮೂಲೆಗೂ ಹೆಸರುವಾಸಿಯಾಗಿದ್ದಾರೆ. ಎರಡು ಸಾವಿರದ ಎಂಟರಿಂದ ಇಲ್ಲಿಯವರೆಗೆ ಎಂಟು ನೂರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಉತ್ತರ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಇವರ ಅಪಾರ ಅಭಿಮಾನಿಗಳಿದ್ದಾರೆ. ವಿಶೇಷವೆಂದರೆ ಈ ಕಲಾವಿದ ದೇವೇಂದ್ರ ಆಡಿಯೋ ವಿಡಿಯೋ ಕಂಪನಿಗೆ ಪರಿಚಯವಾದದ್ದು ಖ್ಯಾತ ಭಜನಾ ಗಾಯಕ, ಸಾಹಿತ್ಯಗಾರ, ಎಲ್ಲಾ ಕಲಾವಿದರು ನನ್ನವರೆಂದು ಒಪ್ಪಿಕೊಳ್ಳುವ ಹೃದಯವಂತ ಶ್ರೀ ಸದಾನಂದ ಮಾಸ್ತರ ಬೈರಿದೇವರಕೊಪ್ಪ ಇವರ ಮುಖಾಂತರ ಶ್ರೀ ಮಹಾಂತೇಶ ಹಡಪದ ಜಿ ಬಸವನಕೊಪ್ಪ ಪರಿಚಯವಾದರು. ಇಂದಿನ ಕಾಲದಲ್ಲಿ ಮುಂದು ಹೋಗುವ ಕಲಾವಿದರನ್ನು ಕಾಲು ಹಿಡಿದು ಎಳೆಯುವ ಜನರೇ ಹೆಚ್ಚು. ಇಂತಹ ಸಮಯದಲ್ಲಿ ದೇವೇಂದ್ರ ಆಡಿಯೋ ವಿಡಿಯೋ ಕಂಪನಿಯವರು ಇವರ ಹಾಡನ್ನು ರೆಕಾರ್ಡಿಂಗ್ ಮಾಡಿ ನಾಡಿನಾದ್ಯಂತ ಜಾನಪದ ರಥದಲ್ಲಿ ಕರ್ನಾಟಕ ಹಾಗೂ ಹೊರ ರಾಜ್ಯಗಳಾದ ಮಹಾರಾಷ್ಟ್ರ, ಆಂಧ್ರಪ್ರದೇಶದಲ್ಲಿ ಮಹಾಂತೇಶ ಹಡಪದ ಇವರ ಭಜನಾ ಕಲೆಯನ್ನು ಪರಿಚಯಿಸಿದ್ದಾರೆ. ಆದ್ದರಿಂದ ದಯಮಾಡಿ ಇಂತಹ ಅನೇಕ ಬಡ ಕಲಾವಿದರ ಕಲೆಯನ್ನು ಗುರುತಿಸಿ ತಮ್ಮೂರಿನ ಜಾತ್ರಾ ಉತ್ಸವ, ಶುಭ ಸಮಾರಂಭಗಳಲ್ಲಿ ಭಜನಾ ಕಾರ್ಯಕ್ರಮಗಳನ್ನು ನೀಡಿ ಈ ಕಲಾವಿದರನ್ನು ಬೆಳೆಸಿ, ಹಾರೈಸಿ ಹಾಗೂ ಮರೆತು ಹೋಗುವ ಮುನ್ನ ಭಜನಾ ಕಲೆಯನ್ನು ಉಳಿಸಿರಿ ಎಂದು ವಿನಂತಿ ಮಾಡಿಕೊಳ್ಳುತ್ತಿದ್ದಾರೆ Devendra audio video company, Dharwad ಇವರು.